ಅನುಮಾನಕ್ಕೆ ಪರಿಹಾರವಿಲ್ಲ, ಪಾತ್ರದ ಪುರಾವೆಗಳಿಲ್ಲ, ಮೌನಕ್ಕಿಂತ ಉತ್ತಮ ಸಾಧನವಿಲ್ಲ ಮತ್ತು ಪದಗಳಿಗಿಂತ ತೀಕ್ಷ್ಣವಾದ ಬಾಣವಿಲ್ಲ. ಕತ್ತಲೆಯಾದ ರಾತ್ರಿಗಳು ನಕ್ಷತ್ರಗಳು ಪ್ರಕಾಶಮಾನವಾಗಿರುತ್ತವೆ, ಹಾಗೆಯೇ ದುಃಖವು ಆಳವಾದಷ್ಟು ದೇವರು ಹತ್ತಿರವಾಗುತ್ತಾನೆ. ನಕಾರಾತ್ಮಕ ವಿಷಯಗಳನ್ನು ಯೋಚಿಸುವುದನ್ನು ನಿಲ್ಲಿಸಿ, ಏಕೆಂದರೆ ನಿಮ್ಮ ಆಲೋಚನೆಗಳು ನಿಮ್ಮ ಪ್ರಸ್ತುತ ಸಮಯವನ್ನು ಹಾನಿಗೊಳಿಸಬಹುದು. ಕೋಪದಿಂದ ಗೊಂದಲ ಸೃಷ್ಟಿಯಾಗುತ್ತದೆ, ಗೊಂದಲದಿಂದ ಬುದ್ಧಿಗೆ ತೊಂದರೆಯಾಗುತ್ತದೆ, ಬುದ್ಧಿಗೆ ತೊಂದರೆಯಾದಾಗ ತರ್ಕ ನಾಶವಾಗುತ್ತದೆ, ವಾದವು ನಾಶವಾದಾಗ ವ್ಯಕ್ತಿಯು ಕುಸಿಯುತ್ತಾನೆ. ನೀರಿನಿಂದಲೇ ಉಂಟಾದ ಪಾಚಿ ನೀರನ್ನೇ ಮರೆಮಾಡಿರುವಂತೆ, ಸೂರ್ಯರಶ್ಮಿಯಿಂದ ಉಂಟಾದ ಮೋಡಗಳು ಸೂರ್ಯನನ್ನೇ ಮರೆಮಾಡಿರುವಂತೆ, ಆತ್ಮದಿಂದಲೇ ಉಂಟಾದ ಅಹಂಕಾರ ನಿಜವಾದ ಆತ್ಮಸ್ವರೂಪವನ್ನೇ ಮರೆಮಾಡಿರುತ್ತದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.